ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ದಾರೆ, ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿಂದ ಇವಾಗ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಶುರು ಮಾಡಿದ್ದೀನಿ ವ್ಲಾಗು. ಡ್ಯೂಟಿಯಿಂದ ತಿಂಡಿಗೆ ಅಂತ ಬಂದಿದ್ದೆ. ನಮ್ಮ ನವಿಗೆ ಹುಷಾರಿಲ್ಲ, ಇವಾಗ ನೆನ್ನೆ ಹೇಳಿದ್ನಲ್ಲ, ಹುಷಾರಿರಲಿ ಇಲ್ದಲ್ಲೇ ಹೋಗಲಿ, ಹೆಣ್ಮಕ್ಳು ಎದ್ದು ಕೆಲಸ ಮಾಡಲೇಬೇಕಲ್ವ. ಸೊ ಎದ್ದು ತಿಂಡಿ ಮಾಡಿದ್ದಾರೆ. ಸೊ ಹಾಗೆ ಅವ್ರಿಗೆ ಬರ್ತಾ ನೀರು ತಗೊಂಬಂದಿದ್ದೆ, ಕುಡಿತಾ ಇದ್ದಾರೆ ಕೂತ್ಕೊಂಡು, ಬಿಟ್ಕೊಟ್ಟಿದ್ದೀನಿ. ಏನು ತಿಂಡಿ ಮಾಡಿದ್ದಾರೆ ಬನ್ನಿ ನೋಡೋಣ. ನಾನು ನೆನ್ನೆ ಅನ್ನ ಮಿಕ್ಕಿತ್ತು, ಸಾಂಬಾರಿತ್ತು, ಅದೇ ತಿಂದ್ಬಿಟ್ರಿ ಅಂತ ಹೇಳಿದ್ದೆ. ಆದರೆ ಏನು ಮಾಡಿದಾರೋ ಗೊತ್ತಿಲ್ಲ, ನೋಡೋಣ. ಓಹೋ, ಪಲಾವ್ ಗೈಸ್ ಇನ್ನೂ ಓಪನ್ನು ಸಹ ಮಾಡಿಲ್ಲ, ನಾನೇ ಓಪನ್ ಮಾಡಿದೆ. ಎಲ್ಲ ನೋಡಿ ಮಸಾಲೆ ಎಲ್ಲ ಮೇಲೆ ಬಂದ್ಬಿಟ್ಟಿದೆ. ಬಟಾಣಿ ಬಾತ್. ಸೊ ಹಾಗೆ ನಿನ್ನೆ ಶಿವರಾತ್ರಿ ಮುಗೀತಲ್ವ, ಯಾರ್ಯಾರು ಜಾಗರಣೆ ಮಾಡಿದ್ರಿ ಕಮೆಂಟ್ ಹಾಕಿ. ನಮ್ಮ ನವೆಂತೂ ಮಾಡಲಿಲ್ಲ ಗೈಸ್, ಉಪವಾಸನೂ ಇರಲಿಲ್ಲ, ಜಾಗರಣೆನೂ ಮಾಡಲಿಲ್ಲ.
ಮಧ್ಯಾಹ್ನ ಗಂಟ ಇದ್ದೆ, ಮಧ್ಯಾಹ್ನ ಮೇಲೆ ತಾನೇ ನಂಗೆ ಹುಷಾರಿಲ್ದಂಗಾಗಿತ್ತು.
ಸೊ ಬೆಂಗಳೂರಲ್ಲಿರೋರು ಆಲ್ಮೋಸ್ಟ್ ಯಾರು ಒಂದು 10% ಮಾಡ್ಬೋದೇನೋ, 90% ಯಾರು ಮಾಡೋಕ್ಕಾಗಲ್ಲ. ಯಾಕೆಂದರೆ ಕೆಲ್ಸಕ್ಕೆ ಹೋಗೋದಿರುತ್ತೆ, ಬರೋದಿರುತ್ತೆ, ಅದರಿಂದ ಸೊ ಮನೇಲಿರ್ತಾರೆ. ಹಳ್ಳಿ ಕಡೆ ಇರೋರು ಆಲ್ಮೋಸ್ಟ್ ಉಪವಾಸ ಇದ್ದು ಜಾಗರಣೆ ಎಲ್ಲ ಮಾಡ್ತಾರೆ. ನಮ್ಮೂರಲ್ಲೆಲ್ಲ ಮಾಡೋದು ನಾನು ನೋಡಿದ್ದೀನಿ ಅವಾಗ ಚಿಕ್ಕ ವಯಸ್ಸಲ್ಲಿ. ಇವಾಗೆಲ್ಲ ನೋಡ್ತಾನೆ ಇಲ್ಲ ಬೆಂಗಳೂರಲ್ಲಿ ಯಾರು ಉಪವಾಸ ಇರ್ತಾರೇನೋ, ಜಾಗರಣೆ ಮಾಡೋದು ತುಂಬ ಕಷ್ಟ. ಬೆಳಗ್ಗೆ ತನಕ ಇರೋದು, ಜಪ ಮಾಡೋದು, ದೇವ್ರ ಜಪ. ನೀವು ಯಾರಾದರೂ ಮಾಡಿದರೆ ಕಮೆಂಟ್ ಹಾಕಿ, ನೋಡೋಣ, ತಿಳ್ಕೊತೀವಿ.
ನೋಡಿ ಗೈಸ್, ಹಾಕೊಂಡು ತಿಂತಾ ಇದ್ದಾರೆ ಅವರೇನೆ. ಚೆನ್ನಾಗಿದೆಯಾ?
ಚೆನ್ನಾಗಿ ಅದೇ ಮಾಮೂಲಿ ಟೊಮೆಟೊ ಬಾತ್ ಥರ ಐತೆ.
ಆಮೇಲೆ ಬರೀ ಪಲಾವೇ ಮಾಡ್ತೀರಾ, ಬಾತೆ ಮಾಡ್ತೀರಾ ಅನ್ಬೇಡಿ ಗೈಸ್. ಆಗ್ದೋಗಿದ್ದಕ್ಕೆ ಅರ್ಜೆಂಟಾಗಿ ಮಾಡಿದೆ ಅಷ್ಟೇ, ಇಲ್ಲಾಂದರೆ ಬೇರೆ ಏನಾರು ಮಾಡಿರುವೆ. ರೊಟ್ಟಿ ಹಾಕಿ ಅದೇ ಬದನೆಕಾಯಿ ಇತ್ತಲ್ಲ, ಎಣ್ಗಾಯಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ ಬೇಗ ಮಾಡೋಕ್ಕೆ. ನಾನಿವತ್ತು ಲೇಟಾಗಿ ಎದ್ದೆ ಇನ್ನೊಂದು, ಅದರಿಂದ ಇದು 8 ಗಂಟೆಗೆ ಬಂದಿರೋದಲ್ವ, 10:30ಗಾಗಿದ್ದರೆ ಏನಾದ್ರು ರೊಟ್ಟಿ ಹಾಕಿ ಏನಾದ್ರು ಚಟ್ನಿ ಆ ಥರ ಮಾಡಿರುವೆ.
ನಾನೇ ಹೇಳ್ತೀನಿ, ಫಸ್ಟ್ ರೊಟ್ಟಿ ಬೇಡ, ರೊಟ್ಟಿ ತಿಂದ್ಬಿಟ್ಟು ಹೋಗೋಕ್ಕಾಗಲ್ಲ. ಆಮೇಲೆ ಇವಾಗ ಬೇಸಿಗೆ ಬೇರೆ ಅಲ್ವಾ ಗೈಸ್, ರೊಟ್ಟಿ ತಿಂದ್ಬಿಟ್ರೆ ಬೆಳಗ್ಗೆಯಿಂದ ಸಂಜೆ ತನಕ ನೀರು ಕುಡಿಸ್ತಾನೇ ಇರುತ್ತೆ.
ಅದಕ್ಕೆ ನಾಳೆಗೆ ಕೇಳ್ತಾನೆ ಇರು. ಓ, ಇನ್ನೊಂಚೂರು ನೀರು ಹಾಕಬೇಕು, ಎಲ್ಲ ನೆಂದ್ಬಿಡೈತೆ.
ಏನ
ಪಡ್ಡು ಪಡ್ಡು ಕೇಳ್ತಾನೆ ಇದ್ರು ಮಾಡು ಅಂತ ಅಂದ್ಬಿಟ್ಟು, ತುಂಬ ದಿನ ಆಗಿದೆ ಅಂದ್ಬಿಟ್ಟು.
ನಾನು ಕೇಳಿದ್ ಮಾಡಿಲ್ಲ ಗೈಸ್, ಅವ್ರ ಮಗ ಕೇಳಿದ್ ಮಾಡ್ತಾರೆ ಇದು.
ಇಲ್ಲ ಗೈಸ್, ಇವರೇ ಕೇಳಿದ್ದು. ನನ್ನ ಮಗ ಒಂದ್ಸಲ ಕೇಳೋನು ಅಷ್ಟೇ, ನಮ್ಮ ಮನೆಯವ್ರು ತುಂಬ ಸಲ ಕೇಳ್ತಾನೆ ಇದ್ದರು. ನಾನು ಅಯ್ಯೋ ಮಾಡ್ತೀನಿ ಮಾಡ್ತೀನಿ ಅಂತ ಸುಮ್ಮನೆ ಆಗ್ತಿದ್ದೆ. ನಮ್ಗೆ ಇನ್ನೊಂದು ಏನಂದರೆ ದೋಸೆ ನಮ್ಮನೇಲಿ ಯಾವಾಗಲೂ ಜಾಸ್ತಿ ದೋಸೆ ಮಾಡೋರಿ ಅಂತ ಕಮೆಂಟ್ ಹಾಕ್ಬೇಕಾಯ್ತು ನೀವು. ಅಂದರೆ ಇವಾಗ ದೋಸೆ ಮಾಡ್ತಿಲ್ಲ, ಯಾಕೆಂದರೆ ಅಲ್ಲೇ ಇಲ್ಲ ಅದನ್ನು ಹಾಳಾಗಿತ್ತು ಅಂತ ಹಾಕ್ಬಿಟ್ಟು ಇವಾಗಿಲ್ಲ, ತಗೊಬರ್ತಾನೆ ಇಲ್ಲ ಅವತ್ತಿಂದ.
ತವ ಇಲ್ಲ, ಹಾಳಾಗಿತ್ತು ಅಂತ ಹಾಕ್ಬಿಟ್ರು.
ತಗೋಬೇಕು ಒಂದ್ಸಲ ಹೋಗ್ಬಿಟ್ಟು ಡಿಮಾರ್ಟ್ಗೆ. ಅದರಿಂದ ಪಡ್ಡು ಕೇಳ್ತಾರೆ ದೇವರು. ದೋಸೆ ಮಿಸ್ ಮಾಡ್ಕೋತವ್ರಲ್ಲ, ಅದರಿಂದ ಇವಾಗ ಹೋಟ್ಲಲ್ಲೂ ಕೂಡ ತಿಂತಾಯಿಲ್ಲ ಬೆಳಿಗ್ಗೆ ಹೊತ್ತು.
ಅದಾರ ತಿಂದ್ಬಿಟ್ಟು ಮನೆಗೆ ಬರ್ತೀನಿ.
ಅದರಿಂದ ಏನಾರ ತಿನ್ನಬೇಕು ಅನಿಸುತ್ತಲ್ಲ. ಪಡ್ಡೇನು ಜಾಸ್ತಿ ಮಾಡಲ್ಲ, ಎಲ್ಲೋ ಒಂದು ಟೈಮ್ ಮಾಡ್ತೀನಿ ಅಷ್ಟೇ. ಇಡ್ಲಿ ಅಂತೂ ನಮ್ಗೆ ಯಾರಿಗೂ ಇಷ್ಟ ಇಲ್ಲ.
ದೋಸೆ ಇರೋದು, ಬಟ್ ಇವಾಗ ಮಾಡಿ.
ದೋಸೆ ಎನಿ ಟೈಮ್ ದೋಸೆ ಇರೋದು ನಮ್ಮ ಮನೇಲಿ. ಇವಾಗಲೇ ಎಲ್ಲಿ ಮಾಡಿಲ್ಲ, ಮಾಡಬೇಕು. ದೋಸೆನೂ ಅಲ್ಲೇ ತಗೊಬರ್ಬೇಕು ಹೋಗ್ಬಿಟ್ಟು.
ನೋಡಿ ಗೈಸ್, ರಾತ್ರಿ ಮಿಕ್ಕಿದ ಅನ್ನ ಇದೇ ಅನ್ನ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸಾಂಬಾರು ಇತ್ತು ನೆನೆದು, ಟೊಮೊಟೊ ಸಾಂಬಾರು. ಸೊ ನಮ್ಮ ಮಕ್ಕಳಿಗಪ್ಪ ಅಂದರೆ ಇನ್ನೂ ನಿದ್ದೆ ಮಾಡ್ತಾಯಿದ್ದಾರೆ ಗೈಸ್. ಜೋರಾಗಿ ಸೌಂಡ್ ಮಾಡ್ರೆ ಎದ್ಬಿಡ್ತಾರೆ. ಅಣ್ಣ ತಮ್ಮದಿರಿಬ್ಬರು ಪಕ್ಕ ಪಕ್ಕ ಮಲಗಿದ್ದಾರೆ ನೋಡಿ. ಸೇಮ್ ಟು ಸೇಮ್ ಇಬ್ಬರು ಒಂದೇ ಥರ ಮಲಗಿದ್ದಾರೆ. ನೋಡಿ ಗೈಸ್, 10:30 ಆಗಿದೆ. ಕಾಫಿಗೆ ಬಂದಿದ್ದೀನಿ ಇವಾಗ. ಇಬ್ಬರು ಎದ್ದು ಗಲಾಟೆ ಮಾಡ್ತಾ ಇದ್ದಾರೆ. ಸೌಂಡ್ ಈಚೆಡೆ ಕೆಳಗಡೆ ಗಂಟೆ ಕೇಳಿಸ್ತಾ ಇದೆ ನೋಡಿ. ಇಬ್ಬರು ಇಲ್ಲೇ ಇದ್ರಿ ಇವಾಗ ತಾನೇ ಔಚ್ಕೊಂಡಿರೋದು ನೋಡಿ ಗೈಸ್ ಇಬ್ರು. ಯಾಕೆ ಯಾಕೆ ಹಿಂಗೆ ಆಡ್ತಾ ಇರೋದು? ಬರೋ ಸೌಂಡ್ ಕೇಳಿಸ್ಕೊಂಬಿಡೋದು, ಹೋಗಿ ಮೂಲೆಯಲ್ಲಿ ಎಲ್ಲಾರು ಕುತ್ಕೊಂಡ್ಬಿಡೋದು ಗೈಸ್. ಆಯ್ತು ಆಯ್ತು, ನಡೀರಿ ನಡೀರಿ, ಸಾಕು ಸಾಕು. ಹ್ಞೂ, ನಾನೇನು ಚಿಕನ್ನ ಹಂಗೆ ತಿಂತ ಇದ್ದೀರಲ್ಲ, ಖರ್ಚಾಗ್ಬಿಟ್ಟೆ ಗೈಸ್ ಖುಷಿ. ಏನು ತಿಂಡಿ?
ಅದೇ
ಹ್ಞೂ ಸರಿ, ಹಾಕೊಳ್ಳಿ.
ಅನ್ನದಿಂದೆ.
ಅನ್ನ ತಿಂದ?
ಹಾಲು ಕುಡ್ದೆ.
ಹಾಲು ಕುಡ್ದ? ಚೆನ್ನಾಗಿತ್ತಾ ಅಪ್ಪ ಮಾಡಿದ್ದು? ಹಾಂ, ಅನ್ನ ತಿಂದ ಮಗನೇ ನೀನು? ಚೆನ್ನಾಗಿತ್ತಾ?
ಇಲ್ಲಿ ಕೂತಾನೆ.
ಯಾಕೆ ಅಪ್ಪ ಬರ್ತಿಂದನಾ? ಒಲೆ ತೋರ್ಸ್ಬ ನಿಂದು ಒಲೆನಾ? Wow cute. ಏ ತಲೆ ತೋರಿಸ್ತಾ ಇದೆಯಾ? ಒಂಚೂರು ತಿರ್ಗು, ಜಾಸ್ತಿ ತಿರುಗಬಾರ್ದು. ಹಾಂ, ಒಂದು ಸ್ವಲ್ಪ ತಿರುಗಬೇಕು. ಹ್ಞೂ, ನಿನ್ನ ನೋಡಿದೀವಿ ಬಿಡವ ನಾವು, ನೀನೇನು ತೋರಿಸ್ಬೇಡ. ಮನೆಗೆ ಬರ್ತಿದ್ದಂಗೆ ಸಾಕು ಸಾಕು, ಆಯಿತು ಬಾ, ಸಾಕು ಸಾಕು ಆಟ ಆಡಿದ್ದು. ಸೊ ಇವಾಗ ಒಂದು ಸ್ವಲ್ಪ ಪಲಾವ್, ಮಿಕ್ಕಿರೋ ಪಲಾವ್ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಂದರೆ 8 ಗಂಟೆಗೆ ಫುಲ್ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ ಗೈಸ್. 10:30 2:30ಗೆ ತಾನೇ ನಾನು ಊಟಕ್ಕೆ ಬರೋದು, ಅದಕ್ಕೋಸ್ಕರ ಲೈಟ್ ಲೈಟಾಗಿ 2 ಸತಿ ತಿನ್ಕೋತೀನಿ. ಬಟ್ ನಮ್ಮ ಫ್ಯಾಕ್ಟ್ರಿಲಿ ಕೆಲಸ ಮಾಡೋ ಹುಡುಗರೆಲ್ಲ ಒಂದೇ ಟೈಮ್ ತಿಂದ್ಬಿಟ್ಟು 2:30 ತನಕ ವೆಯ್ಟ್ ಮಾಡ್ತಾರೆ. ಬಟ್ ಅವ್ರವ್ರ ಹೊಟ್ಟೆ ಅಭ್ಯಾಸ ಮಾಡ್ಕೊಂಡಂಗೆ. ನನ್ನ ಹೊಟ್ಟೆ ಅಭ್ಯಾಸ ಹಿಂಗೆ ಮಾಡಿಬಿಟ್ಟಿದ್ದೀನಿ ನಾನು ಒಂದು 4-5 ವರ್ಷದಿಂದ, ಅದು ಹಂಗೇ ಕೇಳುತ್ತೆ. ಚೆನ್ನಾಗಿ ನೆಂದಿದೆ ಅಕ್ಕಿ ಮತ್ತು ಉದ್ದಿನಬೇಳೆ. ಇವಾಗ ರುಬ್ಬಿಟ್ಟು, ಇವಾಗ ರುಬ್ಬಲ್ವ?
ಸಂಜೆ ರುಬ್ತೀನಿ ಇವಾಗ. ಇನ್ನು ಇವಾಗ
ಏನು ಮನೆ?
ತಿನ್ನಿ.
ತಿಂಡಿಗೆ ಅಂತ ಬಂದರೆ ಗೈಸ್ ಚೇರ್ನೇ ಬಿಡಲ್ಲ ನಮ್ಮ ದಿವ. ಬಾ ನೋಡಿ ಗೈಸ್ ಹೆಂಗ್ ಆಟ ಆಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇವ ಆಟ ತಗೋ. ಬೇಡವಾ? ತಮ್ಮಂಗೆ ಕೊಡ್ತೀನಿ ನೋಡಿ ಈಗ. ತಮ್ಮ ಕೆಳಗಡೆ ಆಲ್ರೆಡಿ ತಿಂದಿದ್ದಾರೆ, ಆದರೂ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇಲ್ಲ. ಇಲ್ಲಿ ಸೌಂಡ್ ಆ ಅಂತ ಬಂದಿತ್ತು.
ಹಾಲು
ಸೊ ಇನ್ನೊಬ್ಬ ಅವರು ಬಂದ್ರು, ಬನ್ರಿ.
ಹಾಲೆಲ್ಲ ಕೊಡೋದು.
ನಾ ಹಂಚಿಕೆ ನೋಡಪ್ಪ. ಆಯ್ತು ದಿವ ಹೋಗ್ಬೇಡ ಅಲ್ಲಿ. ಮೊಬೈಲ್ ಇಟ್ಟಿದ್ದೀನಿ ಗೈಸ್, ಬೀಳ್ಸಕ್ ಹೋಯ್ತಾ ಇದ್ದೀನಿ. ಚೆನ್ನಾಗಾಯ್ತಾ?
Thanks.
ನಾನು ತಿನ್ನಿಸ್ತಾ ಇದ್ದೀನಿ ಅವ್ರಿಗೆ, ಚೆನ್ನಾಗಾಯ್ತು. ಸೂಪರಾ? ಕಾಣಿಸ್ತಾನೆ ಇಲ್ಲ ನೀನು. ಬೇಡ ಅಂದ್ರೆ ಹೋಗ, ನಾನು ಹೇಳ್ತೀನಿ ತಿಂತಾರೆ. ಬೇಡ ಅಂದ್ರೆ ಹೋಗು. ನನ್ನ ಮಗ ತಿಂತಾನೆ.
ನಾನು ನಿನ್ ಮಗನೇ ಅಲ್ಲವಾ?
ಉಯ್ ಉಯ್, ಅವ್ನು ಹೊಡಿಯಕ್ಕೆ ಬರ್ತಾನೆ ಕೋಪ.
ತಗೋ.
ಜಾಸ್ತಿ ಆಗುತ್ತೆ.
ಕಾಫಿ ಒಳ್ಳೆ ಇದೆ.
ಕಾಫಿಗಿಂತ ಬಿಡೋದು ಅದಕ್ಕೆ ಇಷ್ಟೊಂದರ ಕುಡಿದಿಲ್ಲ, ಕುಡಿದ್ಯಾ?
ದಿವ್ ಸೈಡ್ ಬಾ ಮಂಗೆ, ನೀನ್ ಹಂಗ ಹತ್ರ ಹತ್ರ ಹೋಗ್ರೆ ಇರಿಟೇಟ್ ಆಗುತ್ತೆ ನಿನ್ ಮಗ ಝೂಮಾಗೆ ಬೀಳ್ಸ್ಕೊಬಿಡಿ ಪಾಪು.
ಇದ್ರ ತುಂಬಾ ಕೊಟ್ಟಿದ್ದಾರೆ ಗೈಸ್ ಕಾಫಿನ. ಈಗ ನಾನು ಕುಡಿತೀನಿ, ಬ್ಯಾಲೆನ್ಸ್ ಮಾಡ್ತೀನಿ.
ಕಾಫಿ ಕಾಫಿ ಕೈ ಟಚ್ ಮಾಡ್ಬಿಡೋಣ.
ಅವನು ಹೆಂಗೋ ಇಸ್ಕೊತಿದ್ದೆ ಕರೆಕ್ಟಾಗಿ.
ಅಯ್ಯೋ ಭಯ ನಂಗೆ ಗೈಸ್. ಹಾ
ಹುಳ ಅನ್ಕಂಡೆ ಇದ.
ಆಯ್ತಗ.
ಹುಳ ಅನ್ಕಂಡಂತ ಅವ್ಳು ಬಂದಿಲ್ಲ ಸುಯಾಮಿ ಅಥವಾ
ಈರುಳ್ಳಿನ ಹುಳ ಅನ್ಕೊಂಬಿಟ್ಟು ನಾನು. ನೋಡಿ ಗೈಸ್, ಅವ್ರ ಅಮ್ಮಂಗೆ ಹುಷಾರಿಲ್ವಲ್ಲ, ಹಿಂಸೆ ಕೊಡಬೇಡಿ ಅಂತ ಹೇಳ್ಬಿಟ್ಟು ಹೋಯ್ತಿದ್ದೀರಿ.
ನೋಡು ಅಲ್ಲಿ ನೋಡು ಹಾಸಿಗೆ ಹೆಂಗೆ ಇದ್ ಮಾಡಿದ್ರೆ
ಅದಕ್ಕೆ ಕೋಲಲ್ಲಿ ಎದುರಿಸ್ ಏನು ನಾಟಕ ಆಡ್ತಾ ಇದ್ದೀನಿ, ಹೊಡಿಬೇಡ. ಏಯ್ ಬರಲಿ, ಹೋದ್ರೆ ಹೊಡಿತೀನಿ ಈಗ. 3 ಎಣಿಸ್ತೀನಿ, ಬರ್ಬೇಕು. 1 2 ನೋಡಿ ಒಳಿಕೆ 3. ಅವನು ಇನ್ನೊಬ್ಬ ಇಲ್ಲಿ ಸುಬ್ಬ. ನಿನಗೆ ಸ್ಪೆಷಲಾಗಿ ಬೇರೆ ಹೇಳ್ಬೇಕಾ? ಮಾ ಓ ಇವತ್ತು ಅಮಾಸೆನೇ ಹುಣ್ಮೆನಾ?
ಗೊತ್ತಿಲ್ಲ.
ಎಡೆಗೆ ಬಿಟ್ಟು ಹೋಗೋರೆ. ಏಯ್ ಬರಲಿ ಕುಚ್ಚು.
ಕೂಚು, ಅಮ್ಮಂಗೆ ಹುಷಾರಿಲ್ಲ, ಹಿಂಸೆ ಕೊಡ್ತೀರಾ?
ಕೊಡ್ತಾರೆ ರೀ, ಕೊಡ್ತಾರೆ.
ಹಿಂಸೆ ಏನಾರು ಕೊಟ್ಟರೆ ಇವರು ನನಗೆ ವೀಡಿಯೋ ಮಾಡಿಬಿಟ್ಟು ಕಳಿಸು.
ಒಳಗಡೆ ರೂಮಲ್ಲಿ ಬಂದು ಊಟ ಮಾಡಕ್ಕೆ ಏನಾರ ಐತಾ, ಏನಾರ ಐತಾ?
ನಾನು ಕೂತ್ಕೊ ಅಂತ ಹೇಳಿದ್ದು.
ಕೊಟ್ಟಿ ತಿನ್ನಕ್ಕೆ ಹೇಳ್ರಿ.
ಕೂಚು ಕರೆಕ್ಟಾಗಿ. ಅಮ್ಮ ಏನು ಕೊಡ್ತಾಳೆ ಅದನ್ನು ತಿನ್ಬೇಕು ನೀನು, ಓಕೆನಾ?
ಇಲ್ಲಿ ಅಲ್ಲಿ ಲೋಟ ಇಟ್ಟಿರ್ತೀನಿ, ಆ ಲೋಟದಲ್ಲಿ ತಗೊಂಡ್ ನೀರ್ ಕುಡಿಯೋಕು ಅಂದ್ರೆ ಇಲ್ಲ, ನೀನೇ ಬಂದ್ ಕೊಡ್ಬೇಕು ಅಂತಾರೆ.
ಯಾಕೆ ತಗೊಂಡು ಕುಡಿಬೋದು ತಾನೆ? ಇವಾಗ ಸಂಜೆ ತಕ್ಕ ಮಧ್ಯಾಹ್ನ ಬರ್ತೀನಿ ಊಟಕ್ಕೆ, ಅಷ್ಟೊತ್ತಿಗೆ ಏನಾರು ಇವರು ತೊಂದರೆ ಮಾಡಿ ಗಲಾಟೆ ಮಾಡಿದ್ರೆ ನನಗೆ ಬರ್ತಿದ್ದಂಗೆ ಹೇಳು, ಇಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿರು. ನೀನೇನು ಮಾಡ್ಕೋಬೇಡ, ಹೊಡಿಯೋಕೋಬೇಡ, ಎಷ್ಟು ಹಿಂಸೆ ಕೊಡ್ತಾ ಕೊಡಿಸ್ಕೋ. ಬಂದಾಗ ಈ ಕೋಲಲ್ಲಿ ರುಬ್ಬಿ ಚಚ್ಚಿ ಬಿಸಾಕೊಟ್ಟೋಗ್ತೀನಿ.
ಇಬ್ರು ಹೊಡ್ದಾಡ್ತಾರೆ.
ಕಿತ್ತಾಡ್ತೀರಾ ಅಣ್ಣ ತಮ್ಮದಿರೋ?
ಕೂದ್ಲು ಎಳೆಯೋದು ಪಾಪುದ,
ಅಮ್ಮಗೆ ಹಿಂಸೆ ಕೊಡ್ತೀಯಾ? ಹಿಂಸೆ ಕೊಟ್ಟರೆ ಏನು ಮಾಡೋಣ?
ಕೂದ್ಲು ಎಳಿತಾನೆ ಪಾಪುದರಿ.
ಅಮ್ಮಂಗಾಗಲಿ ತಮ್ಮಂಗಾಗಲಿ ಹಿಂಸೆ ಕೊಟ್ಬಿಟ್ರೆ ಹೊಡೆದೇ ಹೊಡಿತೀನಿ.
ಬಾಯ್ ಬಾಯ್ ಹೇಳ್ ಬಾ, ಸಿಗಾಕೊಂಡ ಎಳಿತಾನಂತೆ ನೋಡಂಗೆ, ಹೊಡಿತಾನ ಆಮೇಲೆ.
ಏನು ಮಗನೇ ಕೂದಲು ಎಳಿತಾನ? ಬಿಡು, ಹತ್ತೋ ಮೇಲೆ.
ನಂಗೆ ಕಾಡ್ತಾನೆ.
ಕಚ್ಚಿಲ್ಲ ಅವನು, ಕಚ್ಚಿಲ್ಲ, ಸುಳ್ಳು ಹೇಳ್ಬಿಡ, ಬೆಳಿಗ್ಗೆ ಕಚ್ಚಿಲ್ಲ ಅವನು, ನೀನು ನೋಡಿ.
ನೀ ಕಚ್ಚಿದ್ರೆ ಅಮ್ಮಂಗೆ ಹೇಳು, ಓಕೆನಾ? ನನ್ನ ಟೈಮ್ ಆಯ್ತು, ಇವಾಗ ನಾನು ಹೋಗ್ತೀನಿ, ಹಿಂಸೆ ಕೊಡ್ಬೇಡಿ, ಓಕೆನಾ?
ಎಣ್ಣೆಲ್ಲ ಕಚ್ಚುದು.
ಆಯಿತು.
ನೆನ್ನೆದ ಇವತ್ತು ಸೇರ್ತಿಸ್ಕೊಡ್ದ ನೀನು.
ಇವಾಗ ಅಮ್ಮ ಕಾಯಿ ಕೊಡ್ತಾಳೆ, ಬಿಡಿಸ್ಕೊಡ್ತಾಳೆ, ಎಳ್ನೀರು ಕಾಯಿ ಇದೆ, ತಿನ್ನಿರಿ ಅಂತೆ. ಕಲ್ಲಂಗಡಿ ಹಣ್ಣು ಮಧ್ಯಾಹ್ನ. ಹ್ಞೂ ಆಯಿತು, ಇವಾಗ ಕಾಯ್ತೀನಿ. ಹಾಂ, ಹಿಂಸೆ ಕೊಟ್ಬಿಡಿ ಅಮ್ಮಂಗೆ, ಓಕೆನಾ? ವೀಡಿಯೋ ಮಾಡಿ ಕಳಿಸಿ ನನಗೆ. ನೋಡಿ ಗೈಸ್, ಬಂದು 5 ನಿಮಿಷ ಆಯಿತು, ಡೋರೇ ತೆಗಿತಾ ಇಲ್ಲ. 5 ನಿಮಿಷ ಆಯಿತು ಬಂದು. ಯಾರು ಅಣ್ಣನಾ? ಆಟ ಮಾಡಿದ್ರೇನೆ? ಮಾಡಿದ್ನಾ? ಯಾರು ಖುಷಿನ ದಿವನ? ಯಾರವ?
ಇಬ್ರು
ಕೋಲೆಲ್ಲ ಕೋಲು ಕೋಲ್ ಇಲ್ಲಿ ಇದೆಯಲ್ಲ ಗೈಸ್, ಈ ಕೋಲ್ ತಗೊಂಡು ಇವಾಗ
ಅಲ್ಲಿ ರಿಮೋಟ್ ತಗೊಡಿ ಅಮ್ಮ.
ಹೆಂಗ್ ಬಿಡ್ತೀನಿ, ಅದೇ ಆಚೆ ಬರಲಿಲ್ಲ ಅಂದರೆ.
ಇಲ್ಲಿ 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 ಮೇಲೆ ಇಲ್ಲಿ ಇಲ್ಲಿ
ದಿವೇದ್
ಮ್ಯೂಟ್ ಮಾಡಿ.
ಬರ್ತಾ ಇಲ್ವಲ್ಲಪ್ಪ ಆಚೆ ಕಡೆ. ಹೊಡೀನಾ? ಕರಿ ಬೇಗ, ಕರಿ ಕರಿ ಬೇಗ, ಕರಿ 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 ಬೇಗ ಅಣ್ಣನ್ ಕರಿ. ಹೊಡಿಯಲ್ಲ ಕರಿ, ಹಿಂದಕ್ಕೆ ತಿರುಗ್ಬಿಟ್ರೆ ಎಲ್ಲೋ ಹೊಡೆದ್ಬಿಡ್ತಾನ ಅಪ್ಪ ಅಂತ.
ಹೊಡೆಯುತ್ತೆ ಹೊಡೆಯುತ್ತೆ.
ದಿವಾ ತಗೊಂಬ ನೀನು ಹಿಂಗೆ ಚಾಕ್ಲೇಟ್ ತಂದಿದ್ದೀನಿ ಒಂದ. ಆ ಅನ್ನು ಬಾ ಆಚೆ. ಎಲ್ಲ ಖುಷಿ ಹೊಡೆಯಲ್ಲ ಬಾ, ಹಠ ಮಾಡಿಲ್ಲ ಅಂತಲ್ಲ ಅಮ್ಮ, ಹಠ ಮಾಡಿಲ್ಲ ಅಂತ ಹೇಳೋದು. ಇಲ್ಲ ಹೊಡೆಯಲ್ಲ ಬಾ, ಹೊಡೆಯಲ್ಲ ಬಾ ಮಗನೇ. ಬ್ಲೂಟೂತ್ ಬಿತ್ತಾ? ಸರಿ ಊಟ ಕೊಡು ಬೇಗ, ಅವನು ಅಲ್ಲೇ ಇರಲಿ. ಯಾಕೋ ಬರ್ತಿಲ್ಲ ಆಚೆ ಕಡೆ? ಬಾರ, ಹೊಡೆಯಲ್ಲ ಬಾ, ಬಂದು ಏನು ಹೇಳು.
ಏನು ಭಯನ ನಿಂಗೆ? ಯಾಕೆ? ಆಯ್ತು ಬಾ, ಹೊಡೆಯಲ್ಲ. ಗುಡ್ ಬೈ, ನೀನು ಹೊಡೆಯಲ್ಲ ಬರ. ನೋಡಿ ಗೈಸ್, ಮುದ್ದೆ ಮತ್ತು ಸಾಂಬಾರು ತಿನ್ಬೇಕು ಅಂದರೆ. ನಮ್ಮ ಖುಷಿ ಮತ್ತು ದಿವ ಕೈ ತೊಳ್ಕೊಂಬರಕ್ಕೆ ಹೋಗಿದ್ದಾರೆ. ಇಷ್ಟನಾ ಮಗನೇ ನಿಂಗೆ ಮುದ್ದೆ? ತುಂಬಾನಾ?
ಹಾಂ,
ನೋಡಿ ಗೈಸ್, ಮುದ್ದೆ ಎಲ್ಲ ತಿಂದಾಯ್ತು. ನನ್ನ ಮಗ ನನಗೂ ಕೊಡಿ ಮಜ್ಜಿಗೆನ ಅಂತ ಬಂದಿದ್ದಾನೆ.
ಒಂದು ಸಾರು
ನಿಂಗೆ ಎಷ್ಟು ಒಳ್ಳೆಯವಳು ಅಂದರೆ, ಬೇಸಿಗೆ ಬಿಸಿಲು ಜಾಸ್ತಿ, ಮಜ್ಜಿಗೆ ತಿಂದು ತಂಪಾಗಿರ್ಲಿ ಅಂತ ಮಜ್ಜಿಗೆ ಮಾಡಿದ್ದಾಳೆ. Thank you so much. ಇಂಥ ಹೆಂಡತಿ ಎಲ್ಲರಿಗೂ ಸಿಗ್ಲಪ್ಪ, ಇಂಥ ಬುದ್ಧಿ ಇರೋವಂಥ ಹೆಂಡತಿ, ಇಂಥ ಒಳ್ಳೆ ಹೆಂಡತಿ.
ಇದು ಯಾಕೋ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ ಗೈಸ್.
ತುಂಬ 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 ನಾನು ಕೇಳಿದಾಗ ಮಾಡ್ಕೊಟ್ಟಿದ್ದೀರಾ. Thank you, thank you, thank you so much.
ನಮ್ಮ ಖುಷಿ ಆಗಲೇ ಒಂದು ರೌಂಡ್ ತಿಂದು
ಬೊಂಬಾಟಾಗಿದೆ ಮಜ್ಜಿಗೆಗೂ ಅನ್ನಕ್ಕೂ ಈ ವೆದರ್ಗೂ ತಂಪಾಯ್ತಾ ಹೋದಿದ್ದು ಬಾಡಿ ಎಲ್ಲ.
ಆಯಿತು.
ಈಗ ಒಬ್ಬ ತಿಂದೆಲ್ಲ ಆಟ ಆಡ್ತಾ ಇದ್ದಾನೆ.
ನಮ್ಮ ಖುಷಿ ಅನ್ನ ತುಪ್ಪ ತಿಂದು ಮತ್ತೆ ಅವ್ರ ಅಪ್ಪನ ಹತ್ರ ಮಜ್ಜಿಗೆನ ಇಸ್ಕೊಳಕ್ಕೆ ಹೋಗೋನೆ. ಇವನು ತಿಂದೆಲ್ಲ ಆಟ ಆಡ್ತಾ ಇದ್ದಾನೆ. ಅನ್ನ ಹೋಗಲ್ಲ ಈ ಸಾಹೇಬ್ಗೆ, ಹಂಗೆ ಆಡಿಸ್ಬಾರ್ದು ಅನ್ನ ಅನ್ನೋದಿವಿ. ಅನ್ನ ತಿನ್ನಲ್ಲ ಗಾಯ್ಸ್. ಅದು ಏನಾರ ಬೇಕಾ, ಏನಾರ ಬೇಕು,
ಕುಡ್ಕೋಲ ಕೋಲ್ ಕೊಡ್ಕೋಲ ತಿಂದಲ್ಲ ಆಟ ಆಡ್ತಾನೆ.
ಏನಾರ ಐತಾ, ಏನಾರ ಐತಾ ಅಂತ ಬರ್ತಾನೆ ರೀ. ಇವಾಗ ಅನ್ನ ತಿನ್ನಲ್ಲ. ಎಷ್ಟು ಹಿಂಸೆ ಕೊಡ್ತಾನೆ ಗೊತ್ತಾ?
ತುಂಬ ಚೆನ್ನಾಗಿದೆ ಮಜ್ಜಿಗೆ.
ಅಂಗಡಿ ಗುರುಕ್ಲು ಇವನು.
ನೀನೇ ಮಾಡಿದ್ದ?
ಇಲ್ಲ, ಪಕ್ಕದ ಮನೆ ಆಂಟಿಗೆ ಕರ್ಕೊಂಬಂದು ಮಾಡಿಸ್ದೆ.
ಮೊನ್ನೆ ಮಜ್ಜಿಗೆ ಮಾಡಕ್ ಬರಲ್ಲ ಅಂದ ಗೈಸ್, ಇವತ್ತು ನೋಡಿ ಸಕಾಲ ಮಾಡೋಣ, ಅದಕ್ಕೆ ಆಶ್ಚರ್ಯ ಆಗ್ತೈತೆ ನನಗೆ. ತುಂಬ ಚೆನ್ನಾಗೈತೆ.
ಇದು ಯಾಕೋ ಅವ್ರ ಗೈಸ್, ನಾನು ಮಾಮೂಲಿ ಮಜ್ಜಿಗೆ ಮಾಡ್ತೀನಿ ಗೈಸ್. ಅದ್ರಲ್ಲಿ ಒಂದೇ ಒಂಚೂರು ಕೆನೆ ಥರ ಸಿಕ್ಬಿಟ್ರೆ ಇವ್ರಿಗೆ ಕೋಪ. ನನಗೆ ಕಾಫಿಲಿ ಸಿಗಂಗಿಲ್ಲ, ಇವ್ರಿಗೆ ಮಜ್ಜಿಗೆಲಿ ಕೆನೆ ಥರ ಅದೊಂಥರ ಫುಲ್ ಒಡೆದಿರಬೇಕು, ಮಜ್ಜಿಗೆ ಮಜ್ಜಿಗೆ ಥರ ಇರಬೇಕು. ಒಂಚೂರು ಸಿಕ್ಬಿಟ್ರೆ ಸಾಕು, ನಿಂಗೇನು ಮಜ್ಜಿಗೆ ಮಾಡೋಕ್ಕೆ ಬರಲ್ವಾ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದಾಕಿದ್ರು ಗೈಸ್.
ಮೊನ್ನೆ ಬೈತಿದ್ದೆ ಗೈಸ್, ಅವಾಗ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡು ಅಂತ.
ಹಾಂ, ನಾನೇನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಲ್ಲ ಏನೂ ಅಷ್ಟಾಗೆ, ಎಲ್ಲೋ ಅಪರೂಪ ಮಾಡೋ ಅಂಥದ್ದು ಇದ್ದರೆ. ನೋಡಿ, ಖುಷಿ ಖುಷಿ ಇಷ್ಟ ಆಗ್ಬಿಟ್ಟೈತೆ, ಅದಕ್ಕೆ ಕುಡಿತಾ ಇದೆ ಮಜ್ಜಿಗೆ ಹಾಕಿಸ್ಕೊಂಡು.
ನೋಡಿ ಗೈಸ್, ಇವಾಗ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ಕಪ್ಪು ಕಾಣಿಸ್ತಾ ಇದ್ದೀನಿ, ಸ್ವಲ್ಪ ಬ್ರೈಟ್ನೆಸ್ ಕೊಡುತ್ತಾ ಇದ್ದಾನೆ.
ಒಂಚೂರು ಬ್ರೈಟ್ನೆಸ್ ಕೊಡು
ಸಾಕಾ?
ಜ್ಯೂಸು. ಅಯ್ಯಪ್ಪ ಮುದ್ದು, ನೀನಷ್ಟಪ್ಪ ಹೋಯ್.
ನೀ ಚೆನ್ನಾಗಿ ಕಾಣ್ಬೇಕಲ್ವ ನನಗೆ. ಸೊ ಮನೆಗೆ ಬರ್ತಿದ್ದಂಗೆ ಇವಾಗ ದೋಸೆಗೆಲ್ಲ ರುಬ್ಕೋತಾ ಇದ್ರು.
ಜ್ಯೂಸ್ ಜ್ಯೂಸ್
ದೋಸೆಗೆಲ್ಲ ಪಡ್ಡು, ನಿನ್ನೆ ಹೇಳಿದ್ನಲ್ಲ ಪಡ್ಡು. ನಮ್ಮ ಖುಷಿ ನೋಡಿ, ಚಡ್ಡಿ ಅವ್ರ ಅಮ್ಮ ಹಾಕಿದ್ರೆ ಬಿಚ್ಚಾಕ್ಬಿಟ್ಟು ಮತ್ತೆ ಈಗ ಅವನೇ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಬನ್ನಿ ತೋರಿಸ್ತೀನಿ.
ಜ್ಯೂಸ್ ಜ್ಯೂಸ್ ಕುಡ್ಕೋ ಕುಡ್ಕೋ ಜ್ಯೂಸ.
ಹಾಕಮ್ಮ ಮಗನೇ ಚಡ್ಡಿ. ಪ್ಯಾಂಪರ್ಸ್ ಇದೆ ಒಳಗಡೆ, ಅದರಲ್ಲಿ ಬಿಚ್ಚಾಕ್ಬಿಟ್ಟು
ನೋಡ್ತಾನೆ ಒಂದೇ ಕಣಲ್ಲಿ ನೀರು ಅಂತ.
ನೀರು ಕೊಟ್ಬಿಟ್ಟು ಜ್ಯೂಸ್ ಅಂತ ಯಾಮರಿಸ್ತಾ ಇರೋದು.
ಜ್ಯೂಸ್ ಅಮ್ಮ ಕುಡಿದಾಳೆ ಜ್ಯೂಸ್ ಅನ್ಕೊಬಿಟ್ಟಿದ್ದ. ಕೊಡು ನಂಗೆ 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 ಜ್ಯೂಸ್
ಹಾಕ ಚಡ್ಡಿ ಹಾಕ, ಬಿಚ್ಚಾಕಿದ್ಯಲ್ವಾ ಹಾಕೋ. ನಮ್ಮ ಖುಷಿ ಎಷ್ಟು ಗುಡ್ ಬೈ ಅಂತೀರ, ಚಡ್ಡಿ ಇಲ್ದಲೇ ಇರಲ್ಲ ಇವಾಗ.
ಜ್ಯೂಸ್ ಜ್ಯೂಸ್.
ಚಡ್ಡಿ ಬೇಕೇ ಬೇಕು ಅಂತ ಕೇಳಿ ಕೇಳಿ ಹಾಕ್ಸತಾನೆ.
ಏನಿಲ್ಲ, ಚಡ್ಡಿ ಹಾಕಿರೋದು ಬಿಚ್ಬಿಟ್ಟು ನಿಂತಿದ್ದಾನೆ ಗೈಸ್.
ಬಟ್ ಪ್ಯಾಂಪರ್ಸ್ ಇಲ್ದಲೇ ಇರಲ್ಲ ಗೊತ್ತಾ?
ಜ್ಯೂಸು.
ಪ್ಯಾಂಪರ್ಸ್ ಇರಲೇಬೇಕು, ಅದು ಸೇಫ್ಟಿ ಮುಚ್ಚಿರಬೇಕು.
ಓನರ್ ಆಂಟಿ ಬೈ ಇದ್ ಮಾಡ್ತಿದ್ರು, ಅದು ಇನ್ಫೆಕ್ಷನ್ ಆಗುತ್ತೆ ಹಾಕ್ಬೇಡಿ.
ಹ್ಞೂ
ಅಲರ್ಜಿ ಅವನಿಗೆ ಪಾಪದಿಂದ ಅಭ್ಯಾಸ ಆಗ್ಬಿಟ್ಟೈತೆ. ಎಲ್ಲ ಒಂದ್ ಟೈಮು ಅದೋ ಲೋ ಕ್ವಾಲಿಟಿ ತಗೊಂಡ್ಬಿಟ್ಟು ಅಲರ್ಜಿ ಆಗಿತ್ತು, ಸಿಕ್ಕಿದೆ ಚಾನ್ಸ್ ಅಂತ ದುಡ್ಡು ಉಳ್ಸಕ್ ಹೋಗಿ ಅದಕ್ಕೆ 200 ರೂಪಾಯಿ ಖರ್ಚಾಯ್ತು ಅದು ಹೋಗ್ಸಕ್ಕೆ.
ಆಲೋಚನೆ
ಗಲಾಟೆ ಮಾಡ್ಬಿಡೋದು ಇವಾಗ, ಸುಮ್ನೆ ಕುತ್ಕೊಂಡ್ ಬರೀ.
ನೋಡಿ ನೋಡಿ, ಒಂದು ಕಾಲ್ಗೆ
ಒಂದೇ ಇದಕ್ಕೆ ಎರಡು ಕಾಲ.
ಒಂದು ಸೈಡಿಗೆ ಎರಡು ಕಾಲು ಹಾಕ್ಬಿಟ್ಟು
ಇಲ್ಲ ಇಲ್ಲ ಇಲ್ಲ, ಇದು ಅಯ್ಯ ಬ್ಯಾಡ್ ಬಾಯ್ ಅಪ್ಪ.
ಕರೆಕ್ಟಾಗಿ ಹೇಳ್ಕೊಡು ನೀನು.
ಒಂದ್ ತಗಿ ಕಾಲ, ಈ ಕಾಲು ಹಾಕು ಹಾಕು, ಹೇಳ್ಕೊ ಹೇಳ್ಕೊ. ಚಡ್ಡಿ ಚಿಕ್ಕಣ್ಣ.
ಸೊ ಇವಾಗ ಬೆಳಗ್ಗೆ ಪಡ್ಡು ಅಂತೂ ಇಂತೂ ತುಂಬ ದಿನಗಳ ನಂತರ ಪಡ್ಡು ಮಾಡ್ತಾ ಇದ್ದಾರೆ ಅಂತ ಇಂತೂ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿತ್ತು. ಸೊ ಇವಾಗ ಬನ್ನಿ, ಎಣ್ಗಾಯಿ ಮಾಡ್ಕೊಡ್ತಾರಂತೆ, ರೊಟ್ಟಿ ಜೊತೆಗೆ ಎಣ್ಗಾಯಿ.
ಆ
ಇವಾಗ ರೊಟ್ಟಿ ಮಾಡ್ತಿದ್ದೆ. ಬೆಳಗ್ಗೆ ತಿಂಡಿ ಪಲಾವ್, ಇವಾಗ ರೊಟ್ಟಿ.
ನೀರೈತೆ, ನೀರು
ನೀರು ಬೇಕಾ?
ಬರಿಯದೈತೆ, ಬರೀ ನೋಡು ಗೀಜುದವನೆ. ಓ ಸಖತ್ತಾಗಿ ಬರ್ದಿದ್ದೀರ ಬಿಡಪ್ಪ.
ಏನಕ್ಕಪ್ಪ ಏನೈತೆ ಅಂತ ಕೇಳ್ತಿರೋದು? ತಿನ್ನಕ್ಕ? ಅಮ್ಮ ಬೇಗ ಅಡುಗೆ ಮಾಡ್ತಾಳೆ, ತಿನ್ನುವಂತೆ. ಯಾಕೆ ನೀನು ಇವಾಗ ಬರೀ ಓದು. ಹಾಂ ಹಾಂ, ಹೆಂಗ್ ಮಾತೆತ್ತರೆ ಏನೈತೆ ಏನೈತೆ ಅಂತ ಬಂದ್ಬಿಡೋದು.
ಬರೀ ಎದುರಿಸಿ ಹೆಂಗೆ ಒಂಚೂರು ಮಧ್ಯಾಹ್ನ ಕೊಟ್ಟಿದ್ದೀನಿ, ಹಂಗೆ ಕೇಳ್ಬೇಡ, ನಾನು ಕೊಟ್ಟಿದ್ ಮಾತ್ರ ತಿನ್ಬೇಕು ನೀನು ಅಂತ.
ಹಾಂ
ಮತ್ತೆ ಏನೈತೆ ಏನೈತೆ ಕೊಟ್ಟು ನಮ್ಮ ಅಮ್ಮ ಫೋನ್ ಮಾಡಿದಾಗ ಗೈಸ್, ಇಲ್ಲಾಂದ್ರೆ ಯಾರ ಓನರ್ ಆಂಟಿ ಇಲ್ಲಾಂದ್ರೆ ಯಾರು ಮಾತಾಡ್ಸೋ ಟೈಮಲ್ಲಿ ಬರ್ತಾನೆ, ಅಮ್ಮ ಕರ್ದಾಯ್ತು ಏನೈತೆ ತಿನ್ನಕ್ಕೆ ಅಂತ.
ನೋಡಿ ಇವಾಗ ಹಂಗೆ ಏನೈತೆ? ಹಾಂ
ಓ ಇದು ಬೇಕು ಗೈಸ್.
ಏನೈತೆ ಕರೆಕ್ಟಾಗಿ ಹೇಳು.
ಇಂಗ್ಲೀಷಲ್ಲಿ ಹೇಳು, ಇಂಗ್ಲೀಷಲ್ಲಿ. ಏಯ್ ಕನ್ನಡ ಅದು, ಇಂಗ್ಲೀಷಲ್ಲಿ ಏನಂತಾರೆ? ಏಯ್
ಹ್ಞೂ ಆಯ್ತು ಬಿಡು, ನಿನಗಿಲ್ಲ ಅದು ಅಷ್ಟೇ, ಒಂದೇ ಸಲ ಚಾನ್ಸ್ ನಿನಗೆ.
ಇಂಗ್ಲೀಷಲ್ಲಿ ಹೇಳಿದ್ರೆ ಮಾತ್ರ ಕೊಡ್ರಿ, ಇನ್ನೊಂದಿಲ್ಲ.
ಹ್ಞೂ ಅಲ್ಲ, ಅದು ಕನ್ನಡ ಅದು.
ಕಳಂಗಣ ಅಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ. ನಿನ್ನೆ ಕೇಳ್ತಿದ್ದೆ ಅಪ್ಪ ತಗೊಂಬ ಅಂತ ಇಂಗ್ಲೀಷಲ್ಲಿ.
ನೆನ್ಸ್ಕೊ ನೆನ್ಸ್ಕೊ ನೆನ್ಸ್ಕೊ. ಹ್ಞೂ
<laughs> ವಾಟರ್ ಮೆಲನ್.
ಇಂಗ್ಲೀಷಲ್ಲಿ. ಹ್ಞೂ
ಹಂಗೆ ತಾನೇ ಕೇಳಿದ್ ನೀನು, ಅದು ಇಂಗ್ಲೀಷಲ್ಲಿ ಹೇಳೋದು
ಕಲ್ಲಂಗಡಿ ಹಣ್ಣಂದರೆ ಕನ್ನಡ.
ಗೊತ್ತಾಯ್ತಾ?
ಎಲ್ಲ ತಿರ್ಕೊಂಬಂಗನೆ ವಾಲೆ ತೋರ್ಸು. Wow cute.
Wow cutie pi ಹಂಗ ಕಾಣ್ತಿ.
ಡ್ಯೂಟಿಯಿಂದ ಬಂದ ತಕ್ಷಣ ಏನಾದ್ರು ಕೊಡೋರಲ್ವ ತಿನ್ನೋಕ್ಕೆ? ಹಾಗೆ ನೆನ್ನೆ ಮಾಡಿದ್ದು ಪಾಯಸ ಇತ್ತು, ಅದನ್ನು ಕೊಡ್ತಾ ಇದ್ದಾರೆ. ಊಟನ ಇನ್ನೇನು ಬೇಗ ರೆಡಿ ಮಾಡಿಬಿಡ್ತಾರೆ. ಇವಾಗ ಎಷ್ಟು ಗೈಸ್ ನಾನು ಬಂದಿರೋದು 6:30ಗೆ ಬಂದಿದ್ದೀನಿ ಡ್ಯೂಟಿ ಮುಗಿಸ್ಕೊಂಡು. ನೋಡಿ ಬೇಕಾದ್ರೆ ಊಟನ ಎಷ್ಟು ಬೇಗ ಮಾಡ್ತೀವಿ ಅಂತ, ಅಷ್ಟು ಫಾಸ್ಟಾಗಿ ಮಾಡ್ತಾರೆ ಅಡುಗೆನ ನಮ್ಮ ನವಿಯವರು. ಬಟ್ ಒಬ್ಬೊಬ್ಬರು ತುಂಬ ಅಡುಗೆ ಲೇಟ್ ಮಾಡ್ತಾರೆ, ಬಟ್ ಇವರು ಅದೇನೋ ಗೊತ್ತಿಲ್ಲ, ಅದು ಹೆಂಗೆ ಸ್ಪೀಡಾಗಿ ಮಾಡ್ತಾರೆ. 4 ಜನ ಇರೋದ್ರಿಂದ ಬೇಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ನೋಡಿ ತಗೊಂಬಂದು ಕೊಡ್ತಾ ಇದ್ದಾರೆ ಆಲ್ರೆಡಿ ಫಾಸ್ಟಾಗಿ. ಇವ್ರು ಅಮ್ಮಂತಾರೆ, ಅವರು ಹೆವಿ ಫಾಸ್ಟ್ ಅಡುಗೆ ಮಾಡೋದ್ರಲ್ಲಿ.
7 ಗಂಟೆನಾ? 7:30 ಹೊತ್ತಿಗೆ ಬೇಕಾದ್ರೆ ರೆಡಿನೇ ಮಾಡಿರ್ತಾರೆ. ಇವಾಗ ರೊಟ್ಟಿ ತಟ್ಟೋದು ಮತ್ತು ಎಣ್ಗಾಯಿ ಪಲ್ಯ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ನೋಡೋಣ ಎಷ್ಟು ಬೇಗ ಮಾಡ್ತಾರೆ. ನೋಡಿ ಗೈಸ್, ಇಬ್ಬರು ಇಲ್ಲಿ ಆಟ ಆಡ್ತಾ ಇದ್ದೀರಾ. ನಾನು ಹೇಳಿದ್ನಲ್ಲ ಅರ್ಧ ಗಂಟೆ ಸಾಕು ನಮ್ಮ ನವಿಗೆ ಅಂತ. ಇನ್ನೂ ಒಂದು 2-3 ನಿಮಿಷ ಇದೆ. ಆಲ್ರೆಡಿ ರೊಟ್ಟಿ ತೊಟ್ಟಕ್ಕೆ ಶುರು ಮಾಡಿದ್ದಾರೆ, ಬೇಯಿಸಿದ್ದಾರೆ. ಎಣ್ಗಾಯಿ ಪಲ್ಯನೂ ರೆಡಿ ಆಗಿದೆ. ತಿನ್ನಕ್ಕೆ ಕೊಡ್ತಾ ಇರ್ತಾರೆ, ಬಿಸಿ ಬಿಸಿ ತಿಂತಾ ಇರೋದು. 7 ಗಂಟೆಗೆ ಶುರು ಮಾಡಿದ್ದು. ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದೀರಾ ಕಣ್ರಿ. Good good girl.
ಸುಮ್ಮನೆ ಇದ್ವಿ. ಇಷ್ಟೊಂದು ಹೋಗಿಸ್ಕೋತೀನಿ ಅಂತ ಏನೋ ಕಾಯಿಲೆ ಐತೆ ಅಂತ ನನ್ನ ಅರ್ಥ.
ಮಲ್ಕೊಳ್ಳೋತ್ತಿಗೆ ಜಗಳ ಮಾಡ್ಕೊಂಡು ಮಲ್ಕೋತಾರೆ ಅಂತ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿಂದ ಬೆಳಗ್ಗೆಯಿಂದ
ಹಾಂ, ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ ಗೈಸ್, ಕಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಗ ಮಾಡ್ಬಿಡಿ ಹೇಳಿ, ಈಗ ಬೇಗ ಮಾಡ್ಬಿಡಿ, ಇವಾಗ ವಿಡಿಯೋ ಎಡಿಟ್ ಮಾಡಿ ಅಲ್ವಾ? ಅದೇ ಇರೋದಲ್ವಾ ಇವಾಗ?
ಎಸ್, ಇವಾಗಲೇ ನೋಡಬೇಕು ನಮ್ಮ ಜನಗಳು. ಇವಾಗ ಏನು ಶೂಟ್ ಆಗ್ತೈತೆ ಗೈಸ್ ಅದನ್ನು ಇವಾಗಲೇ ನೋಡ್ತೀರಾ. ಈ ವಿಡಿಯೋ ಇವಾಗಲೇ ಬರುತ್ತೆ ನಿಮಗೆ. ನೀವು ನೈಟ್ ಆರಾಮಾಗಿ ಊಟ ಗೀಟ ಮಾಡಿ ಮಲ್ಕೋಬೇಕಾದ್ರೆ ಒಂದ್ಸಲ ನೋಡಿಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಹೊತ್ತಿಗೆ 1000 ಜನ ಆಗಿರಲಿ ವ್ಯೂಸು
ಯಾರು ಲಾಸ್ಟ್ ವರೆಗೆ ನೋಡ್ತಾರೆ?
ನೋಡ್ತಾರೆ. ಬೇಕಾದ್ರೆ ನೋಡಿ ಗೈಸ್, ಇದನ್ನ ಯಾರು ನೋಡಿದ್ರೆ ಲಾಸ್ಟ್ವರೆಗೂ ಕಮೆಂಟ್ ಆಗ್ತಾ ಇರ್ತಾರೆ, ಒಬ್ಬರಾದರೂ ಆಗ್ತಾರೆ.
ಆಮೇಲೆ ಇನ್ನ ತಲೆ ಕೆಡ್ಸ್ಕೊಬಿಡಿ ಕಮೆಂಟ್ಸ್ಗೆ, ಬ್ಯಾಡ್ ಕಮೆಂಟ್ಸ್ಗೆ ಅಂತ ಹೇಳ್ತಾನೆ ಇರ್ತಾರೆ. ಅವ್ರು ಮಾಡೋ ಕೆಲಸ ಮಾಡ್ತಾನೆ ಇರ್ತೀನಿ. ಇನ್ಮೇಲೆ ಗೈಸ್ ಬ್ಯಾಡ್ ಕಮೆಂಟ್ಗೆ ನಾನು ರಿಪ್ಲೈನು ಕೊಡಲ್ಲ, ನಾನು ಮಾತಾಡಲ್ಲ.
ನೋಡೋಣ
ಪ್ರಾಮಿಸ್ ಗೈಸ್, ನಿಮ್ ಇದಕ್ಕೋಸ್ಕರ ನಾನು
ಯಾರಿಗೆ ಮಾಡ್ತಿದ್ದೆ ಪ್ರಾಮಿಸು?
ನಮ್ಮ ಸಬ್ಸ್ಕ್ರೈಬರ್ಗೆ ನಾವು ಹೇಳೋರಲ್ಲ ಅವ್ರಿಗೆಲ್ಲರಿಗೂ, ಅವ್ರ ಮೇಲೆ ಆಣೆ ಇಲ್ಲ, ಪ್ರಾಮಿಸ್ ಅಂದ್ರೆ ದೇವ್ರ ಮೇಲೆ ಆಣೆ.
ಆಮೇಲೆ ಅವ್ರ ಮೇಲೆ ಆಣೆ ಅಂತನಾ? ಹಾಂ, ಪ್ರಾಮಿಸ್ ಅಂದರೆ
ಅಪ್ಪ ಇಲ್ಲ ಗೈಸ್, ನಾನು ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ.
ನೋಡೋಣ ಗೈಸ್, ನಮ್ಮ ಈ ಥರ ಮಾತು ತುಂಬ ತಪ್ತಾರೆ.
ಇಲ್ಲ ಮಾತಾಡಲ್ಲ ಅಂತ ಪ್ರಾಮಿಸ್ ಕೊಟ್ಟಿದ್ದೀನಲ್ಲ ಅವರಿಗೆ.
ಸೊ ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್.
ಇವತ್ತು RCB match ಐತೆ, ನೋಡೋಣ. Thank you ಬೇಗ ಮುಗಿಸಿದ್ಕೆ.